ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ Champion Trophy ಸಲುವಾಗಿ ಬಿಗ್ ಅಪ್ಡೇಟ್ ಬಂದಿದೆ. ಯಾವುದೇ ರೀತಿಯ ಅಪ್ಡೇಟ್ ಅಂದರೆ ನೋಡ್ಬೋದು, Champion ಟ್ರೋಫಿಯಲ್ಲಿ ಒಟ್ಟಾರೆ ಎಂಟು ತಂಡಗಳಿದ್ದಾವೆ. ಅಂದರೆ Bharat, England, South Africa, Australia, Afghanistan, Sri Lanka ಬಿಟ್ಟರೆ ಪಾಕಿಸ್ತಾನ ಕೂಡ ಇದೆ. ಹಾಗಾಗಿ ನಮ್ಮ ಭಾರತ ತಂಡದವರು ಇವತ್ತು ಸಭೆಯಲ್ಲಿ Champion Trophy ಮೊದಲು ಪಾಕಿಸ್ತಾನದಲ್ಲಿ ನಡಿಬೇಕಂತ ಪಾಕಿಸ್ತಾನದವರು ಹೇಳ್ತಾ ಇದ್ರು. ಹಾಗಾಗಿ ಇವಾಗ ಮತ್ತೆ ದುಬೈಗೆ ಟ್ರಾನ್ಸ್ಫರ್ ಮಾಡಬೇಕಂತ ನಾವು ಭಾರತ ತಂಡ ಒಂದು ಮನವಿ ಮಾಡ್ಕೊಂಡಿದ್ರೆ ಅದಕ್ಕೆ ಸಭೆ ಮುಂದುವರಿಸಲಾಗಿದ್ದಾರೆ. ಯಾಕಂದರೆ ನಮ್ಮ ಜಯಶ್ರೀ ಅವರು ಕೂಡ ಆನ್ಲೈನ್ ಮುಖಾಂತರ ಒಂದು ಕಮೆಂಟ್ ಹಾಕಿದ್ದಾರೆ. ಯಾವ ರೀತಿ ಅಂದರೆ, ನೀವು ಒಂದು ವೇಳೆ ಪಾಕಿಸ್ತಾನದಲ್ಲಿ ಈ ಪಂದ್ಯಗಳನ್ನೆಲ್ಲ ನಡೆದರೆ ನಾವು ಪಂದ್ಯ ಆಡೋದಿಲ್ಲ, Champion ಟ್ರೋಫಿಯಿಂದ ಹೊರಗಡೆ ಹೋಗ್ತೀವಿ ಅಂತ ಕೂಡ ದಿಟ್ಟ ಉತ್ತರ ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಭಾರತ ತಂಡಕ್ಕೆ ಸಪೋರ್ಟ್ ಮಾಡಿದಂಥ ತಂಡಗಳು ಎಲ್ಲನೂ ಆಸ್ಟ್ರೇಲಿಯಾ ಆಗಿರ್ಬೋದು, ಹಾಗೆಯೇ ಶ್ರೀಲಂಕಾ ಶ್ರೀಲಂಕಾ ಕೂಡ ಒಂಬತ್ತನೇ ಸ್ಥಾನದಲ್ಲಿದೆ. ಅಂಕಪಟ್ಟಿಯಲ್ಲಿ ಎಂಟು ಸ್ಥಾನದಲ್ಲಿ ಇದ್ದಂಥ ತಂಡಗಳು Champion ಟ್ರೋಫಿಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಈಗಾಗಲೇ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ಭಾರತ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡು ಮತ್ತು ಅಫ್ಘಾನಿಸ್ತಾನ ಕೂಡ ಅದರಲ್ಲಿದೆ, ಹಾಗೆಯೇ ಬಾಂಗ್ಲಾದೇಶ್ ಕೂಡ ಇದೆ, ಹಾಗೆ ಶ್ರೀಲಂಕಾ ಒಂದು ಮಾತ್ರ ಇಲ್ಲ ಡೇಂಜರ್ ಆದಂಥ ತಂಡ. ಹಾಗಾಗಿ ಇವಾಗ ಪಾಕಿಸ್ತಾನಕ್ಕೆ ಪಾಕಿಸ್ತಾನದವರು ಕೂಡ ಒಂದು ಸಭೆಯಲ್ಲಿ ಒಪ್ಕೊಂಡಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ಪಾಕಿಸ್ತಾನದವರು ಇವಾಗ ಭಾರ ಎಲ್ಲ ರಾಷ್ಟ್ರದವರು, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಎಲ್ಲ ರಾಷ್ಟ್ರದವರು ನಮ್ಮ ಭಾರತ ತಂಡಕ್ಕೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಇವಾಗ ಪಾಕಿಸ್ತಾನಕ್ಕೆ ಸ್ಯಾಕ್ ನೀಡಿದ್ದಾರೆ. ಪಾಕಿಸ್ತಾನ ತಂಡದವರು ಕೂಡ ಒಂದು ಹೊರಗಡೆ ಹೋದ್ರು ಹೋಗ್ಬೋದು Champion Trophy ಅಂತ ಕೂಡ ಹೇಳ್ಬೋದು. ಯಾಕಂದರೆ ಎಲ್ಲ ತಂಡದವರು ನಮ್ಮ ಭಾರತ ತಂಡಕ್ಕೆ ಸಪೋರ್ಟ್ ಮಾಡಿದರೆ ಪಾಕಿಸ್ತಾನಕ್ಕೆ ಹೊರಗಡೆ ಇಟ್ಟು ಮತ್ತು ದುಬೈನಲ್ಲಿ ಈ ಪಂದ್ಯಗಳೆಲ್ಲ ನಡಿ ನಡೀತಾ ನಡೀತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಇದರಲ್ಲಿ ಕೂಡ ಒಂದು ಶ್ರೀಲಂಕಾಗೆ ಲಕ್ಕಿ ಡ್ರಾ ಇದ್ದ ಹಾಗೇನೆ ಶ್ರೀಲಂಕಾದವರು ಕೂಡ Champion ಟ್ರೋಫಿಗೆ ಭಾಗವಹಿಸಬೇಕಪ್ಪ ಅಂದರೆ ಒಂದು ತಂಡ ಹೊರಗಡೆ ಬೀಳಬೇಕು. ಹಾಗಾಗಿ ಪಾಕಿಸ್ತಾನ ಬಿದ್ದರೆ ಶ್ರೀಲಂಕಾ ಬರ್ತಾರೆ. ಹಾಗೆ ಒಂದು ವೇಳೆ ಪಾಕಿಸ್ತಾನದಲ್ಲಿ ನಡೀತೆ ನಡೆಯುತ್ತೆ ಪಂದ್ಯ ಅಂದರೆ ಭಾರತ ಕೂಡ ಅಲ್ಲಿಗೆ ಹೋಗೋದಿಲ್ಲ. ಬಿಗಿ ಭದ್ರತೆ, ಸೆಕ್ಯೂರಿಟಿ ನಿಮ್ಮ ಕಡೆಯಿಂದ ಚೆನ್ನಾಗಿಲ್ಲ, ನಾವು ಅಲ್ಲಿ ಬರೋಲ್ಲ ಅಂತ ಕೂಡ ಒಂದು ದಿಟ್ಟ ಉತ್ತರ ಕೊಟ್ಟಿದ್ದಾರೆ. ಏನಾದರೂ ಮಾಡ್ಕೊಳ್ರಿ, ನಾವು ಬಂದೇ ಬರೋದಿಲ್ಲ, ಪಾಕಿಸ್ತಾನದಲ್ಲಿ ಇದ್ದರೆ ಮಾತ್ರ ನಾವು ಬರಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಇವಾಗ ಶ್ರೀಲಂಕಾ ಕೂಡ ಒಂದು ಚಾನ್ಸ್ ಸಿಗ್ಬೋದು, ಭಾರತ ಕೂಡ ಹೊರಗಡೆ ಹೋಗ್ಬೋದು. ಒಂದು ವೇಳೆ ಭಾರತ ಒಟ್ಟಾರೆ ಹೋಗಲ್ಲ, ಆದರೂ ಕೂಡ ಹೋದರೆ ಶ್ರೀಲಂಕಾ ಕೂಡ ಒಳಗಡೆ ಬರುತ್ತೆ. ಒಂದು ಪಾಕಿಸ್ತಾನ ಕೂಡ ಹೋದರೆ ಶ್ರೀಲಂಕಾ ಕೂಡ ಒಳಗಡೆ ಬರುತ್ತೆ. ಶ್ರೀಲಂಕಾಕ್ಕೆ ಲಕ್ಕಿ ಡ್ರಾ ಇದ್ದ ಹಾಗೆ ಅಂತ ಕೂಡ ಹೇಳ್ಬೋದು. ಯಾಕೆ Champion ಟ್ರೋಫಿಯಲ್ಲಿ ಶ್ರೀಲಂಕಾ ಒಂದು ತಂಡ ಇಲ್ಲ. ಇವತ್ತು ಕೂಡ ಭಾರತ ಈ ರೀತಿಯಾಗಿ ಒಂದು ದೊಡ್ಡ ಉತ್ತರನ ಕೊಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಪಾಕಿಸ್ತಾನಕ್ಕೆ ಹೋಗಿ ಹೋಗಿ ಆಡಬೇಕಾ ಅಥವಾ ಆಡಬಾರ್ದು ಎಂಬ ಕೂಡ ಕಮೆಂಟ್ ಮಾಡಿರಿ. ಹಾಗೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿದ್ರೆ ನಾವು ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಧನ್ಯವಾದಗಳು ರೀ, ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್.